ಇನ್ನು ಈ ವಿಷಯದ ಬಗ್ಗೆ ಟ್ವೀಟ್ ಮಾಡುವಾಗ ನಮ್ಮ ಸಚಿವ ಪ್ರಿಯಾಂಕ್ ಖರ್ಗೆ ಚೋರ್ ಗುರು ಮತ್ತು ಚಾಂಡಾಲ ಶಿಷ್ಯ ಅನ್ನುವ ಶಬ್ದ ಬಳಸಿದ್ರು. BJPಯವರು ಭಯಂಕರ ಸಿಟ್ಟು ಬಂತು. ಅವರ ಮನೆಗೆ ಮುತ್ತಿಗೆ ಎಲ್ಲ ಹಾಕಕ್ಕೆ ಹೋಗಿದ್ರು ಇವತ್ತು. IT ED ದಾಳಿ, ವಿರೋಧ ಪಕ್ಷದ ನಾಯಕರ ಬಂಧನ, ನೈಜ ಸಮಸ್ಯೆಗಳಿಂದ ಜನರ ಗಮನ ಬೇರೆಡೆ ಸೆಳೆಯಲು ಬಿಜೆಪಿ ಕಾರ್ಯಾಚರಣೆ ಕಾರ್ಯವಿಧಾನ. ಚೋರಗುರು ಮತ್ತು ಚಾಂಡಾಲ ಶಿಷ್ಯರಿಂದ ಆದೇಶಕ್ಕಾಗಿ ಕಾಯುತ್ತಿರುವ ಸಂಸ್ಥೆಗಳು ಇಷ್ಟು ದಿನ ಏನು ಮಾಡುತ್ತಿದ್ದವು? ಅಟ್ಲೀಸ್ಟ್ ಇವರವರು ಹೇಳ್ತಾರೆ ಅನ್ಕಂಡ ನಾನು, ಅರವಿಂದ್ ಕೇಜ್ರಿವಾಲ್ ಪ್ರಾಮಾಣಿಕರು, ಅವ್ರನ್ನ ಅರೆಸ್ಟ್ ಮಾಡಬಾರ್ದಾಗಿತ್ತು ಅಂತ. ಅವರು ಇಷ್ಟು ದಿವಸ ಯಾಕೆ ಬಂಧಿಸಲಿಲ್ಲ ಅಂತ ಕೇಳ್ತಾ ಇದ್ದಾರೆ. ಇಷ್ಟು ದಿವಸ ಯಾಕೆ ಬಂಧಿಸಲಿಲ್ಲ ಅಂತ BJPಯವರು ಅವರ ಮನೆಗೆ ಮುತ್ತಿಗೆ ಹಾಕುವ ಪ್ರಯತ್ನ ಮಾಡಿದ್ರು. ಛಲವಾದಿ ನಾರಾಯಣಸ್ವಾಮಿ, ಶೋಭಾ ಕರಂದ್ಲಾಜೆ ಮಾತಾಡಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳ್ತಾರೆ, ಪ್ರಿಯಾಂಕ್ ಖರ್ಗೆ ಬೀದಿ ಬಸವ, ಮೂಗುದಾರ ಇಲ್ಲದ ಬೀದಿ ಬಸವ ಇದ್ದಗ್ಗೆ ಅಂತ. ಶೋಭಾ ಕರಂದ್ಲಾಜೆ ಹೇಳ್ತಾರೆ, ಖರ್ಗೆ ಅನ್ನೋ ಸರ್ನೇಮ್ ಬಿಟ್ಟು ಎಲೆಕ್ಷನ್ ಗೆದ್ದು ತೋರಿಸಿ ಅಂತ. ಕೇಳಿಸ್ಕೊಳ್ಳಿ.
ಒಂಥರ ಬೀದಿ ಬಸವ ಇದ್ದಂಗೆ. ಬೀದಿ ಬಸವ ಹೆಂಗೆ ಅಂತಂದ್ರೆ ಅದಕ್ಕೆ ಹಗ್ಗನೂ ಇರೋದಿಲ್ಲ, ಮೂಗ್ದಾರನೂ ಇರೋದಿಲ್ಲ. ಆ ಬೀದಿಯಲ್ಲಿ ಎಲ್ಲಿ ಬೇಕಾದ್ರೂ ಮೇಯ್ಕೊಂಡು ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಮಲ್ಕೋಬಹುದು, ಎಲ್ಲಿ ಬೇಕಾದ್ರೂ ಸಗಣಿನೂ ಹಾಕೊಳ್ಬಹುದು. ಹಂಗೆ ಪ್ರಿಯಾಂಕ್ ಖರ್ಗೆ. ಚೋರ್ ಗುರು ಯಾರು ಅಂತಂತಂದ್ರೆ ನಿಮ್ಮ ಸಿದ್ದರಾಮಯ್ಯನೇ ಚೋರ್ ಗುರು, ನೀನೇ ಚಂಡಾಳ ಶಿಷ್ಯ. ಅವರ ಕಾಲು ಧೂಳಿಗೂ ಕೂಡ ಸಮಾನವಾದ ವ್ಯಕ್ತಿ ಅಲ್ಲ ನೀನು. ಚಂಡಾಳ ಅನ್ನೋದು ಒಂದು ಜಾತಿ, ಆ ಜಾತಿಯನ್ನ ನಿಂದಿಸಬಹುದಾ ನೀನು? ಪ್ರಿಯಾಂಕ್ ಖರ್ಗೆ ಅವರನ್ನ ಇವತ್ತೇ ಸಂಪುಟದಿಂದ ವಜಾ ಮಾಡಬೇಕು. ಒಂಥರ.
ಪ್ರಿಯಾಂಕ್ ಖರ್ಗೆ ಬಹಳ ಕೆಟ್ಟದಾಗಿ ಟ್ವೀಟ್ ಮಾಡಿದ್ದಾರೆ ನಿನ್ನೆ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಒಂದೇ ಸವಾಲನ್ನು ಹಾಕ್ಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಗೆದ್ದು ಬಂದಿದ್ದೀರಿ ನಿಮ್ಮ ತಂದೆಯ ಆಶೀರ್ವಾದದಿಂದ. ಖರ್ಗೆ ಅನ್ನುವಂತ ಸರ್ನೇಮನ್ನ ಬಿಟ್ಟು ಪ್ರಿಯಾಂಕಾ ಅನ್ನುವಂತ ಹೆಸರಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿ ನೋಡಿ, ಆವಾಗ ನಿಮ್ಮ ಹಣೆ ಬರ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಪ್ರಿಯಾಂಕ್ ಖರ್ಗೆ.
modi ಅನ್ನೋ ಹೆಸರನ್ನು ಬಿಟ್ಟು ನಿಮ್ಮ ನಿಮ್ಮ ಹೆಸರಲ್ಲಿ ನೀವು ಎಲೆಕ್ಷನ್ ಮಾಡಿ ಅಂತ ನೋಡಬೇಕು, BJPಯವರು ಎಷ್ಟು ಜನ ಗೆಲ್ತಾರೆ ಅಂತ.